ಗ್ರಹ ದೋಷದಿಂದ ಬಳಲುತ್ತಿರುವವರು ನವಗ್ರಹಗಳ ಪೂಜೆ, ಶಾಂತಿ, ಹೋಮ, ದಾನ, ಧರ್ಮ ಇತ್ಯಾದಿಗಳನ್ನ ಮಾಡ್ತಾ ಇರ್ತಾರೆ. ಶುಭ ಗ್ರಹಗಳಾದ ರಾಹು ಹಾಗೂ ಶುಕ್ರ ಗ್ರಹಗಳು ಯಾವಾಗ್ಲೂ ಶುಭ ಫಲಗಳನ್ನ ನೀಡೋದಿಲ್ಲ. ಶನಿ, ಕುಜ, ಕೇತುಗಳಂತೆ ಕೆಲವೊಮ್ಮೆ ಗುರು ಶುಕ್ರ ಗ್ರಹಗಳು ಕೂಡ ದೋಷವನ್ನ ಕಾಡುತ್ತವೆ ಮನುಷ್ಯನಿಗೆ. ಎಲ್ಲಾ ಗ್ರಹಗಳ ಅನುಕೂಲವಾಗಿ ಇರಬೇಕೆಂದಾದಲ್ಲಿ ನವಗ್ರಹಗಳ ಪೂಜೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತದೆ. ಎಲ್ಲ 9 ಗ್ರಹಗಳು ನಮ್ಮನ್ನು ಒಮ್ಮಲ್ಲೇ ಕಾಡೋದಿಲ್ಲ. ಒಂದೊಂದು ಗ್ರಹ ಕಾಡಿದ್ರೂ ನವಗ್ರಹಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಜ್ಯೋತಿಷ್ಯಕಾರರು. ಯಾವ ಗ್ರಹ ಅನುಕೂಲಕರವಾಗಿದೆಯೋ ಆ ಗ್ರಹಕ್ಕೆ ಹೆಚ್ಚಿನ ಪೂಜೆ ಮಾಡಿದಲ್ಲಿ ಉಳಿದ ಗ್ರಹಗಳು ಅನುಕೂಲಕರವಾಗಿರುತ್ತವೆ. ವ್ಯಕ್ತಿಯ ಆರೋಗ್ಯ, ಯಶಸ್ಸು, ಮಾನ ಸಮ್ಮಾನ, ಧನ ಸಂಪತ್ತು ಎಲ್ಲವೂ ಗ್ರಹ ದೋಷವನ್ನ ಅವಲಂಬಿಸಿದೆ. ಯಾವ ದಿನ ಯಾವ ಗ್ರಹ ಪೂಜೆ ಮಾಡಬೇಕೆಂಬುದು ಯಂತ್ರ ಗ್ರಂಥದಲ್ಲಿ ಸವಿವರವಾಗಿ ತಿಳಿಸಲಾಗಿದೆ. ಅದರ ಪ್ರಕಾರ ಭಾನುವಾರ ಸೂರ್ಯನ ಪ್ರಭಾವ ಇರೋದ್ರಿಂದ ಸೂರ್ಯನಿಗೆ ಅಗ್ರ ಪೂಜೆ, ಸೋಮವಾರ ಚಂದ್ರನಿಗೆ ಸಂಬಂಧಪಟ್ಟ ವಾರವಾದ್ದರಿಂದ ಚಂದ್ರನಿಗೆ ಸೋಮವಾರ ವಿಶೇಷ ಪೂಜೆ. ಇನ್ನು ಕುಜನ ಆರಾಧನೆಯನ್ನ ಮಂಗಳವಾರ ಮಾಡಿಕೊಳ್ಬೇಕು. ವಸ್ತು, ವಾಹನ, ಸಂಪತ್ತು ಕುಜನ ಪ್ರಭಾವಕ್ಕೆ ಬರೋದ್ರಿಂದ ಅದರ ಅಡಚಣೆಯಾದಲ್ಲಿ ಕುಜನ ಆರಾಧನೆ ಮಾಡಿಕೊಳ್ಬೇಕು. ಇನ್ನು ಬುಧವಾರ ಭೌತಿಕ ಸುಖ, ಆರೋಗ್ಯ, ಸ್ನೇಹಕ್ಕಾಗಿ, ಗುರುವಾರ ಆರ್ಥಿಕ ಸ್ಥಿತಿ, ಉನ್ನತ ವ್ಯಾಸಂಗ, ಪದವಿ, ಆಧ್ಯಾತ್ಮಿಕಕ್ಕಾಗಿ, ಶುಕ್ರವಾರ ಕುಟುಂಬ ಶಾಂತಿ, ವೈಭವ, ಗೃಹ ಶಾಂತಿಗಾಗಿ ನವಗ್ರಹ ಪೂಜೆಗಳನ್ನು ಮಾಡಿಕೊಳ್ಬೇಕು. ಇನ್ನು ಕಳ್ಳರ ಭಯ, ಮಂದಸ್ಥಿತಿ, ಹಳೆ ಕಾಯಿಲೆ ಸಮಸ್ಯೆಯಿಂದ ಬಳಲುತ್ತಿರುವವರು ಶನಿವಾರ ನವಗ್ರಹ ಆರಾಧನೆ ಮಾಡಬೇಕು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಟ್ಟು 9 ಗ್ರಹಗಳಿವೆ. ನಮ್ಮ ಜಾತಕ ಚಕ್ರದ ಅನುಸಾರವಾಗಿ ಆ 9 ಗ್ರಹಗಳು ಕರ್ಮ, ಪುಣ್ಯ, ಪಾಪಗಳ ಫಲವನ್ನ ನಮಗೆ ನೀಡ್ತಾ ಇರುತ್ತೆ. ಈ 9 ಗ್ರಹಗಳು ನಮ್ಮನ್ನ ಒಂದೇ ಬಾರಿ ಕಾಡೋದಿಲ್ಲ. ನಮ್ಮ ಜಾತಕ ಚಕ್ರದಲ್ಲಿ ಯಾವ ಗ್ರಹ ಉಚ್ಚ ಸ್ಥಾನದಲ್ಲಿರುತ್ತೋ ಆ ಗ್ರಹಕ್ಕೆ ಹೆಚ್ಚಿನ ಪೂಜೆ ಮಾಡಿದ್ರೆ ಉಳಿದ ಗ್ರಹಗಳು ಕೂಡ ಅನುಕೂಲವಾಗಿರುತ್ತವೆ. ಇನ್ನು ಗ್ರಹ ದೋಷದಿಂದ ಎದುರಾಗುವ ಸಮಸ್ಯೆಗಳ ಪರಿಹಾರಕ್ಕೆ ಸರಳ ವಿಧಾನ ಏನಪ್ಪಾ ಅಂದ್ರೆ ನವಗ್ರಹ ಪ್ರದಕ್ಷಿಣೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೂ ಪ್ರದಕ್ಷಿಣೆ ಮಾಡಿಕೊಳ್ಳೋದ್ರಿಂದ ದೈವಿಕ ಶಕ್ತಿಯು ಮನುಷ್ಯನನ್ನ ಕಾಪಾಡುತ್ತೆ. ಇನ್ನು ಪದ್ಧತಿ ಪ್ರಕಾರ ನವಗ್ರಹ ಪ್ರದಕ್ಷಿಣೆ ಮಾಡಿದ್ರೆ ಬೇಗನೆ ಅದರ ಫಲಿತಾಂಶ ಕೂಡ ಕಾಣಬಹುದು. ಇನ್ನು ಪ್ರದಕ್ಷಿಣೆ ಮಾಡುವಾಗ ನವಗ್ರಹ ಮೂರ್ತಿಯನ್ನ ಮುಟ್ಟಿ ಪ್ರದಕ್ಷಿಣೆ ಮಾಡ್ತೇವೆ, ಆದ್ರೆ ಅದು ಶುದ್ಧ ತಪ್ಪು. ಸಾಧ್ಯವಾದಷ್ಟು ನವಗ್ರಹಗಳ ಪ್ರತಿಮೆಗಳನ್ನ ಮುಟ್ಟದೆ ಪ್ರದಕ್ಷಿಣೆಯನ್ನ ಮಾಡಿಕೊಳ್ಬೇಕು. ನವಗ್ರಹಗಳಲ್ಲಿ ಸೂರ್ಯನು ಅಧಿಪತಿಯಾಗಿರೋದ್ರಿಂದ ಸೂರ್ಯನನ್ನ ಮಧ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿರ್ತಾನೆ. ಸೂರ್ಯನಿಗೆ ಬಲಭಾಗದಲ್ಲಿ ಅಂಗಾರಕನಿರ್ತಾನೆ, ದಕ್ಷಿಣ ಮುಖವಾಗಿರುತ್ತಾನೆ. ಇನ್ನು ನವಗ್ರಹ ದೇವಸ್ಥಾನಕ್ಕೆ ಒಳ ಪ್ರವೇಶ ಮಾಡುವಾಗ ಸೂರ್ಯನನ್ನ ನೋಡುತ್ತಾ ಪ್ರವೇಶ ಮಾಡಬೇಕು. ನಂತರ ಚಂದ್ರನ ಕಡೆಯಿಂದ ಬಲಭಾಗಕ್ಕೆ 9 ಪ್ರದಕ್ಷಿಣೆಗಳನ್ನ ಹಾಕೊಳ್ಬೇಕು. ಹೀಗೆ ಪ್ರದಕ್ಷಿಣೆ ಪೂರ್ಣಗೊಂಡ ಬಳಿಕ ಬುಧನ ಕಡೆಯಿಂದ ರಾಹು ಕೇತುವನ್ನು ಸ್ಮರಿಸಿಕೊಳ್ಳುತ್ತಾ 2 ಪ್ರದಕ್ಷಿಣೆ ಹಾಕಬೇಕು. ಕೊನೆಯಲ್ಲಿ ಸೂರ್ಯನನ್ನ, ಚಂದ್ರನನ್ನ, ಕುಜ, ಬುಧು, ಬೃಹಸ್ಪತಿ, ಶುಕ್ರ, ಶನಿ, ರಾಹು, ಕೇತುವನ್ನ ಸ್ಮರಿಸಿಕೊಳ್ಳುತ್ತಾ ಒಂದೊಂದು ಪ್ರದಕ್ಷಿಣೆ ಮಾಡಿ ನವಗ್ರಹಗಳಿಗೆ ಬೆನ್ನನ್ನು ತೋರಿಸದೆ ಮನೆಗೆ ಮರಳಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.